ಮುಂಜಾನೆ ಕೋಳಿ ಕೂಗಿತು, ಕತ್ತಲು ಕರಗಿ ಹೋಯಿತು. ಮುಂಜಾನೆ ಕೋಳಿ ಕೂಗಿತು, ಕತ್ತಲು ಕರಗಿ ಹೋಯಿತು. ಬೇಗನೆ ಏಳಿರಣ್ಣ ಮೇಲೆ, ಹಕ್ಕಿ ಬಂದು ತೆನೆ ಮೇಲೆ. ಬೇಗನೆ ಏಳಿರಣ್ಣ ಮೇಲೆ, ಹಕ್ಕಿ ಬಂದು ತೆನೆ ಮೇಲೆ. ಇಂಡು ಇಂಡಾದ ಹಕ್ಕಿ ತಿಂದಿವೆ ಕಾಳು ಹೆಕ್ಕಿ ಹೆಕ್ಕಿ. ಇಂಡು ಇಂಡಾದ ಹಕ್ಕಿ ತಿಂದಿವೆ ಕಾಳು ಹೆಕ್ಕಿ ಹೆಕ್ಕಿ. ಬೇಗ ಓಡಿರಣ್ಣ ಹೊಲಕ್ಕೆ, ಕೇಳಿ ನಿಮಗೆ ನೀರು ಬೇಕೇ? ಬೇಗ ಓಡಿರಣ್ಣ ಹೊಲಕ್ಕೆ, ಕೇಳಿ ನಿಮಗೆ ನೀರು ಬೇಕೇ? ಊರ ಎಲ್ಲ ಜನರೂ ಕೊಯ್ಲು ಮಾಡುತ್ತಿಹರು. ಊರ ಎಲ್ಲ ಜನರೂ ಕೊಯ್ಲ ಮಾಡುತ್ತಿಹರು. ಮೆತ್ತಗೆ ಏಳಿರಣ್ಣ ಮೇಲೆ, ಇಲ್ಲಿ ರವಿ ಬಂದ ಮೇಲೆ. ಮೆತ್ತಗೆ ಏಳಿರಣ್ಣ ಮೇಲೆ, ಇಲ್ಲಿ ರವಿ ಬಂದ ಮೇಲೆ.